ಅದೊಂದು ಮಾಹಿತಿ ತರಿಸಿ.
ಮಂಜು ಮಂಜು ಮಾಹಿತಿನ ರೈಟಿಂಗ್ ಅಲ್ಲಿ ಯಾವತ್ತು ಎಂ ಬಿ ರೆಕಾರ್ಡ್ ಮಾಡಿದ್ದಾರೆ, length, breadth, depth, quality, quantity ಇಷ್ಟು ಇನ್ಸ್ಪೆಕ್ಷನ್ ಹಾಕಿ.
ಅಣ್ಣ,
ಯಾರು ಅವ್ಯವಹಾರ ಮಾಡಿದ್ರೆ ಇನ್ನೂರ ಐವತ್ತಾಗಿದೆ, ನಾನೂರ ಐವತ್ತಾಗಿದೆ, ಸ್ಪಾಟ್ಗೆ ಹೋಗೋಣ,
ಯಾರು ಹೇಳಿದ್ರೆ ಹೇಳ್ದೆ ಹೋಗೋಣ, ಹೋಗೋಣ, ನಾನ್ ರೆಡಿ, ನಾಳೆ ರೆಡಿ.
ಸ್ಪಾಟ್ ಹೋಗೋಣ. ಯಾವುದು ಒಂದ್ ಹೇಳ್ತೀನಿ, ಯಾವುದು ಬೇಡ, ಬರವಣಿಗೆಯಲ್ಲಿ ಕೊಡೋಣ, ಬರವಣಿಗೆಯಲ್ಲಿ ಹೋಗೋಣ.
ಏನದು? ಇವ್ರು ಏನ್ ಹೇಳ್ತಾರೆ? ಏನ್ ವಿಷಯ ಅದು?
ಎರಡು ನಿಮಿಷ ಅಡ್ಜರ್ನ್ ಮಾಡಿ.
ಏನೋ ಮಾತಾಡ್ತಾ ಬರ್ತಾರೆ.
ಅದು ಡೆಲ್ಲಿಯಿಂದ ಬಂದಿರ್ಬೇಕು,
ಓ, ಈಗ ಡೆಲ್ಲಿನೇ ಈಗ.
ಡೆಲ್ಲಿ ಇರ್ಬೋದು, ಇಲ್ಲ ಯಾರಾದ್ರೂ ಸ್ವಾಮೀಜಿ ಇರ್ತಾರೆ,
ಅಲ್ಲ, ಈಗ ಡೆಲ್ಲಿನೇ. ಇಲ್ಲ, ಡೆಲ್ಲಿನೇ.
ಇಲ್ಲ ಸ್ವಾಮೀಜಿ ಇರ್ತಾರೆ.
ಫೋನು ಅಧ್ಯಕ್ಷರಿಗೆ ಡೆಲ್ಲಿಯಿಂದ ಬಂದೆ.
ಅದೆಲ್ಲ ರೆಕಾರ್ಡ್ ಮಾಡ್ಬೇಡ್ರಮ್ಮ, ಅದು ಡೆಲ್ಲಿ ಸ್ವಾಮೀಜಿ ಇರ್ತಾರೆ.
ಇಲ್ಲ ಇಲ್ಲ, ಅದಕ್ಕೆ ಐದು ನಿಮಿಷ ಅಡ್ಜರ್ನ್ ಮಾಡಿದ್ದಾರೆ ಸರ್.
ಅದೊಂದು ಮಾಹಿತಿ ತರಿಸಿ.
ಮಂಜು ಮಂಜು ಮಾಹಿತಿನ ರೈಟಿಂಗ್ ಅಲ್ಲಿ ಯಾವತ್ತು ಎಂ ಬಿ ರೆಕಾರ್ಡ್ ಮಾಡಿದ್ದಾರೆ, length, breadth, depth, quality, quantity ಇಷ್ಟು ಇನ್ಸ್ಪೆಕ್ಷನ್ ಹಾಕಿ.
ಅಣ್ಣ,
ಯಾರು ಅವ್ಯವಹಾರ ಮಾಡಿದ್ರೆ ಇನ್ನೂರ ಐವತ್ತಾಗಿದೆ, ನಾನೂರ ಐವತ್ತಾಗಿದೆ, ಸ್ಪಾಟ್ಗೆ ಹೋಗೋಣ,
ಯಾರು ಹೇಳಿದ್ರೆ ಹೇಳ್ದೆ ಹೋಗೋಣ, ಹೋಗೋಣ, ನಾನ್ ರೆಡಿ, ನಾಳೆ ರೆಡಿ.
ಸ್ಪಾಟ್ ಹೋಗೋಣ. ಯಾವುದು ಒಂದ್ ಹೇಳ್ತೀನಿ, ಯಾವುದು ಬೇಡ, ಬರವಣಿಗೆಯಲ್ಲಿ ಕೊಡೋಣ, ಬರವಣಿಗೆಯಲ್ಲಿ ಹೋಗೋಣ.
ಏನದು? ಇವ್ರು ಏನ್ ಹೇಳ್ತಾರೆ? ಏನ್ ವಿಷಯ ಅದು?
ಎರಡು ನಿಮಿಷ ಅಡ್ಜರ್ನ್ ಮಾಡಿ.
ಏನೋ ಮಾತಾಡ್ತಾ ಬರ್ತಾರೆ.
ಅದು ಡೆಲ್ಲಿಯಿಂದ ಬಂದಿರ್ಬೇಕು,
ಓ, ಈಗ ಡೆಲ್ಲಿನೇ ಈಗ.
ಡೆಲ್ಲಿ ಇರ್ಬೋದು, ಇಲ್ಲ ಯಾರಾದ್ರೂ ಸ್ವಾಮೀಜಿ ಇರ್ತಾರೆ,
ಅಲ್ಲ, ಈಗ ಡೆಲ್ಲಿನೇ. ಇಲ್ಲ, ಡೆಲ್ಲಿನೇ.
ಇಲ್ಲ ಸ್ವಾಮೀಜಿ ಇರ್ತಾರೆ.
ಫೋನು ಅಧ್ಯಕ್ಷರಿಗೆ ಡೆಲ್ಲಿಯಿಂದ ಬಂದೆ.
ಅದೆಲ್ಲ ರೆಕಾರ್ಡ್ ಮಾಡ್ಬೇಡ್ರಮ್ಮ, ಅದು ಡೆಲ್ಲಿ ಸ್ವಾಮೀಜಿ ಇರ್ತಾರೆ.
ಇಲ್ಲ ಇಲ್ಲ, ಅದಕ್ಕೆ ಐದು ನಿಮಿಷ ಅಡ್ಜರ್ನ್ ಮಾಡಿದ್ದಾರೆ ಸರ್.